ನಮಸ್ಕಾರ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ sp Balasubramaniam ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ನಟರಿಗೆ ಸಾವಿರಾರು ಹಾಡುಗಳನ್ನು ಹಾಡಿದ್ದಾರೆ. ಆದರೆ SPB ಅವರು Dr Rajkumar ಅವರಿಗೆ ಬರೀ 3 ಹಾಡುಗಳನ್ನ ಮಾತ್ರ ಹಾಡಿದ್ದಾರೆ. 1970ರಲ್ಲಿ BS ರಂಗ ಅವರು ನಿರ್ದೇಶಿಸಿದ ಮಿಸ್ಟರ್ ರಾಜ್ಕುಮಾರ್ ಚಿತ್ರದಲ್ಲಿ Dr Rajkumar, ದ್ವಾರಕೀಶ್ ಹಾಗೂ ರಾಜಶ್ರೀ ಮುಂತಾದವರು ನಟಿಸಿದ್ದರು. ಈ ಚಿತ್ರದಲ್ಲಿ SPB ಅವರು 3 ಹಾಡುಗಳನ್ನು ಹಾಡಿದರು. ಅದರಲ್ಲಿ ಒಂದು ಹಾಡನ್ನು ಅವರು ದ್ವಾರಕೀಶ್ ಅವರಿಗೆ ಹಿನ್ನೆಲೆ ಗಾಯನ ಮಾಡಿದ್ರು. ಇನ್ನು 2 ಹಾಡುಗಳು ಉಂಟೆ ಉಂಟೆ ಅಮ್ಮಯ್ಯ ಹಾಗೂ ಬಾಬಾ ಬೆಂಗಳೂರು, ಈ 2 ಹಾಡುಗಳನ್ನು ಅವರು ರಾಜ್ಕುಮಾರ್ ಅವರಿಗಾಗಿ ಹಾಡಿದ್ರು. ಅದೇ ರೀತಿ 1970ರಲ್ಲಿ ಬಿಡುಗಡೆಯಾದಂತಹ CID Rajanna ಎನ್ನುವ ಚಿತ್ರದಲ್ಲಿ ಬರುವಂತಹ ಇಲ್ಲಿ ಆಡುವ ಮಾತು ಕನ್ನಡ ಎಂಬ ಹಾಡನ್ನು SPB ಅವರು ರಾಜ್ಕುಮಾರ್ ಅವರಿಗೆ ಹಾಡಿದ್ರು. ಇದೇ SPB ಅವರು ರಾಜ್ಕುಮಾರ್ ಅವರಿಗೆ ಪ್ಲೇಬ್ಯಾಕ್ ಮಾಡಿದಂತಹ ಕೊನೆಯ ಹಾಡು. ಈ ರೀತಿ ಒಟ್ಟು 3 ಹಾಡುಗಳನ್ನು ರಾಜ್ಕುಮಾರ್ ಅವರಿಗೋಸ್ಕರ SPB ಅವರು ಹಿನ್ನೆಲೆ ಗಾಯನ ಮಾಡಿದ್ದಾರೆ. SPB ಅವರು ರಾಜ್ಕುಮಾರ್ ಅವರಿಗೆ ಕಡಿಮೆ ಸಂಖ್ಯೆ ಹಾಡುಗಳನ್ನು ಹಾಡೋದಕ್ಕೆ ಕಾರಣ ಏನಿರಬಹುದು ಅಂದ್ರೆ, ರಾಜ್ಕುಮಾರ್ ಅವರಿಗೆ PB Srinivas ಅವರು ಹಿನ್ನೆಲೆ ಗಾಯನ ಮಾಡ್ತಾ ಇದ್ರು. PBS ಅವರ ವಾಯ್ಸ್ ಏನಿದೆ ಅದು ರಾಜ್ಕುಮಾರ್ ಅವರಿಗೆ ಸೂಟ್ ಆಗ್ತಾ ಇತ್ತು. ಅದೇ ರೀತಿ sampathige savalನಲ್ಲಿ ಬರುವಂತಹ ಯಾರೇ ಕೂಗಾಡಲಿ ಸಾಂಗ್ ಹಿಟ್ ಆದ್ಮೇಲೆ Dr Rajkumar ಅವರು ತಮ್ಮ ಹಾಡುಗಳನ್ನು ತಾವೇ ಹಾಡೋದಕ್ಕೆ ಶುರು ಮಾಡಿದ್ರು. ಅದಕ್ಕೆ ಮುಂಚೆ ಅವರು 1956ರಲ್ಲಿ ಬಿಡುಗಡೆಯಾದಂತಹ ಓಹಿಲೇಶ್ವರ ಚಿತ್ರದಲ್ಲಿ ಬರುವಂತಹ ಓಂ ನಮಃ ಶಿವಾಯ ಎಂಬ ಹಾಡನ್ನು ಹಾಡಿದ್ರು. ಅದೇ ರೀತಿ 1959ರಲ್ಲಿ ಮಹಿಷಾಸುರ ಮರ್ದಿನಿ ಎಂಬ ಚಿತ್ರದಲ್ಲಿ ತುಂಬಿತು ಮನವು ಎಂಬ ಹಾಡನ್ನು ಜಾನಕಿ ಅವರೊಂದಿಗೆ ಒಂದು ಡೂಯೆಟ್ ಸಾಂಗ್ ಅನ್ನು ಅವರು ಹಾಡಿದ್ರು. sampathige savalನ ನಂತರ ರಾಜ್ಕುಮಾರ್ ಅವರಿಗೆ ಬೇರೆ ಸಿಂಗರ್ಸ್ ಪ್ಲೇಬ್ಯಾಕ್ ಮಾಡೋದು ಕಡಿಮೆ ಆಗ್ತಾ ಹೋಯಿತು. ಆ ಕಾರಣದಿಂದ SPB ಅವರು ರಾಜ್ಕುಮಾರ್ ಅವರಿಗೆ ಕಡಿಮೆ ಸಂಖ್ಯೆಯಲ್ಲಿ ಹಾಡುಗಳನ್ನು ಹಾಡಿರ್ಬೋದು. ಇದರಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಷಯ ಏನು ಅಂದ್ರೆ, 1993ರಲ್ಲಿ ಬಿಡುಗಡೆಯಾದಂತಹ ಮುದ್ದಿನ ಮಾವ ಎನ್ನುವ ಚಿತ್ರದಲ್ಲಿ ಶಶಿಕುಮಾರ್ ಅವರ ಮಾವನ ಪಾತ್ರವನ್ನ SPB ಅವರು ಮಾಡಿದರು. ಆ ಚಿತ್ರದಲ್ಲಿ ಬರುವಂತಹ ದೀಪಾವಳಿ ದೀಪಾವಳಿ ಎನ್ನುವ ಹಾಡನ್ನು SPB ಅವರು ಶಶಿಕುಮಾರ್ ಅವರಿಗೆ ಹಿನ್ನೆಲೆ ಗಾಯನ ಮಾಡಿದ್ರೆ, SPB ಅವರ ಪಾತ್ರಕ್ಕೆ Dr Rajkumar ಅವರು ಹಿನ್ನೆಲೆ ಗಾಯನವನ್ನು ಮಾಡಿದ್ರು. ಇದು ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಇನ್ನೂ ಹಲವಾರು ವಿಷಯಗಳ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.